ಆಕಾಶವಾಣಿ ಭದ್ರಾವತಿ.
ಜಯ ಹೇ ಭಾರತ ಭಾಗ್ಯ ವಿಧಾತ ಜಯ ಹೇ.
ಡಾ.ಬಿ.ಆರ್.ಅಂಬೇಡ್ಕರ್ ಅವರ ಬರಹಗಳು ಮತ್ತು ಅವರ ಪ್ರಭಾವಿತ ಸಾಧಕರ ಸಂದರ್ಶನ ಸರಣಿ.
ಬಯಸಿದೆ ಎಲ್ಲ ಜನಹಿತ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಕುವೆಂಪು ವಿಶ್ವವಿದ್ಯಾನಿಲಯ, ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅಧ್ಯಯನ ಕೇಂದ್ರ, ಶಂಕರಘಟ್ಟ, ಶಿವಮೊಗ್ಗ.
ವಿಶ್ವ ಮಹಾನಾಯಕ.
ಆತ್ಮೀಯ ಕೇಳುಗರಿಗೆಲ್ಲ ನಮಸ್ಕಾರಗಳು. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಬರಹಗಳು ಮತ್ತು ಅವರ ವಿಚಾರಗಳಿಂದ ಪ್ರಭಾವಿತ ಸಾಧಕರ ಸಂದರ್ಶನ ಸರಣಿ ಮಾಲಿಕೆಯಲ್ಲಿ ಇಂದು ನಾವು ಪ್ರಸಿದ್ಧ ಶಿಕ್ಷಣ ತಜ್ಞರು, ಶಿಕ್ಷಣ ಚಿಂತಕರು, ಶೈಕ್ಷಣಿಕ ಸುಧಾರಕರು ಮತ್ತು ಗುಲ್ಬರ್ಗ ವಿಶ್ವವಿದ್ಯಾಲಯದಲ್ಲಿ ಪ್ರಾಧ್ಯಾಪಕರಾಗಿ, ಅಧ್ಯಾಪಕರಾಗಿ, ಸಿಂಡಿಕೇಟ್ ಸದಸ್ಯರಾಗಿ, ಸೆನೆಟ್ ಸದಸ್ಯರಾಗಿ, ಅಕಾಡೆಮಿಕ್ ಕೌನ್ಸಿಲ್ನ ಸದಸ್ಯರಾಗಿ, ಆ ವಿಶ್ವವಿದ್ಯಾಲಯದ ವಿವಿಧ ಹುದ್ದೆಗಳೆಲ್ಲ ನಿರ್ವಹಿಸಿ ಯಶಸ್ವಿಯಾದಂಥ ಬಹುದೊಡ್ಡ ವಿದ್ವಾಂಸರು ಮತ್ತು ಸಂಪನ್ಮೂಲ ವ್ಯಕ್ತಿಗಳಾದಂಥ ಪ್ರೊಫೆಸರ್ ಏಕನಾಥ್ ಆರ್ ಎಕ್ಬೋಟೆ ಅವರ ಜೊತೆಯಲ್ಲಿ ಇದ್ದೇವೆ. ಸರ್, ತಮಗೆ ಹೃದಯಪೂರ್ವಕವಾದಂಥ ನಮಸ್ಕಾರಗಳು ಸರ್. ತಮಗೆ ಈ ಒಂದು ಸರಣಿ ಕಾರ್ಯಕ್ರಮಕ್ಕೆ ಸ್ವಾಗತ ಸರ್.
ನಮಸ್ಕಾರ.
ನನಗೆ ಬಹಳ ಮುಖ್ಯವಾಗಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಕುರಿತು ತಾವು ತುಂಬ ಚಿಂತನ ಮಂಥನ ಮಾಡಿರುವಂಥವರು ಮತ್ತು ಅಂಬೇಡ್ಕರ್ ಅನ್ನುವಂಥದ್ದು ಒಂದು ದೊಡ್ಡ ಶಕ್ತಿ. ಅಂಬೇಡ್ಕರ್ ಅನ್ನುವಂಥವರ ವಿಚಾರಧಾರೆಗಳನ್ನು ಶಿಕ್ಷಣದ ಅಳವಡಿಸಿಕೊಳ್ಳುವುದರ ಮೂಲಕ ನಾವು ನಿಜವಾಗಲೂ ಸಮಾನತೆಯ ಶಿಕ್ಷಣವನ್ನು, ಸರ್ವರಿಗೂ ಶಿಕ್ಷಣವನ್ನು ತಲುಪಿಸುವಂಥ ಕಾಯಕ ಮಾಡ್ಬೋದು ಅನ್ನುವಂಥ ತತ್ವವನ್ನು ನಂಬಿಕೊಂಡಂಥವ್ರು ತಾವುಗಳು. ತಾವು ತಮ್ಮ ಬದುಕಿನ ಸಾಧನೆಗಳನ್ನು ಮತ್ತು ಆ ಜೀವನದ ಬದುಕಿನ ಮಜಲುಗಳನ್ನು ನೋಡಿದಾಗ ಅಂಬೇಡ್ಕರ್ ಅವರ ವಿಚಾರಧಾರೆ ಒಂದಲ್ಲ ಒಂದು ರೀತಿಯಲ್ಲಿ ತಮಗೆ ಅದು ಪ್ರೇರೇಪಣೆ ಆಗಿರುವಂಥದ್ದು ಕೂಡ ಮೇಲ್ನೋಟಕ್ಕೆ ಗೊತ್ತಾಗುವಂಥ ಸರ್. ಸರ್, ತಮ್ಮ ಬದುಕಿನ ಅವಧಿಯಲ್ಲಿ ಅಂಬೇಡ್ಕರ್ ಅವರ ವಿಚಾರಧಾರೆ ಆಗಲಿ, ಅವರ ಬರಹಗಳಾಗಲಿ, ಅವರ ಬದುಕಾಗಲಿ, ಅವರ ಜೀವನ ಮತ್ತು ಸಾಧನೆಗಳು ಯಾವಾಗ ಹೇಗೆ ಪ್ರವೇಶ ಪಡೆದವು ಸರ್?
ನೀವು ಕೇಳಿದ ಪ್ರಶ್ನೆ ತುಂಬಾ ಸೂಕ್ತವಾಗಿದೆ. ನಾನು ಹುಟ್ಟಿ ಬೆಳೆದಿರುವುದು ಹುಬ್ಬಳ್ಳಿಯಲ್ಲಿ ಒಂದು ಮರಾಠಿ ಭಾಷೆಯ ಮನೆತನ. ಬಾಲ್ಯದಲ್ಲಿ ಬಿ ಆರ್ ಅಂಬೇಡ್ಕರ್ ಅವರ ಚಲನಚಿತ್ರವನ್ನು ಕಂಡಾಗ ಪ್ರಥಮವಾಗಿ ಆ ಮರಾಠಿ ಭಾಷೆಯಲ್ಲಿ ಅವರ ಮನೆಯಲ್ಲಿಯ ವಾತಾವರಣ, ಅವರ ಮನೆ, ಅವರ ವೇಷಭೂಷೆಗಳು, ಆ ಮನೆಯ ಸುತ್ತಮುತ್ತಲಿನ ಒಂದು ವಾತಾವರಣ, ಇವನ್ನೆಲ್ಲವನ್ನ ನೋಡಿದಾಗ ಇದು ನನ್ನ ಮನೆಯ ಹಾಗೆ ಇದೆಯಲ್ಲವಾ ಅನ್ನುವಂಥ ಒಂದು ಭಾವನೆ ನನ್ನಲ್ಲಿ ಮೂಡಿತು.
ಹ್ಞೂ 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 ಹಾಂ ಹಾಂ
ಆ ನಂತರ ಅವರು ಸುತ್ತಮುತ್ತಲು ಕೂತುಕೊಂಡು ತಟ್ಟೆಯಲ್ಲಿ ಒಣ ರೊಟ್ಟೆಯ ಜೊತೆಗೆ ತಿನ್ನುವುದು ದೃಷ್ಟಿಕೋನಗಳು, ಅವರು ಹೊರಗಡೆ ಹೋಗುವಂತಹ ವಿಚಾರಗಳು, ಅಕ್ಕಪಕ್ಕದು ಏನು ಅನ್ನುತ್ತಾರೋ ಎನ್ನುವ ಒಂದು ಭಾವನೆಗಳಿಂದ ಹೋಗುವುದು, ಹೊರಗಿನ ಜನರಿಂದ ಆಗುವಂತಹ ಹೀಯಾಳಿಸುವಂತಹ ವಿಚಾರ, ಅವನ್ನೆಲ್ಲವನ್ನು ಕಂಡಾಗ ನನಗೆ ಎಲ್ಲೋ ಆ ನೋವು ಆಗುತ್ತಿದೆ ಎನ್ನುವ ಭಾವನೆಗಳು ಕೂಡ ನನ್ನಲ್ಲಿ ಬರ್ತಾ ಇತ್ತು.
ಹ್ಞೂ ಓಹೋ
ಹೀಗಾಗಿ ನಿಧಾನವಾಗಿ ಅಂಬೇಡ್ಕರರ ಬಾಲ್ಯವನ್ನು ನಾನು ನನ್ನ ಬಾಲ್ಯವನ್ನು ಎಂದು ಅರಿತುಕೊಳ್ಳುತ್ತಾ ಇದ್ದೆ.
ಅನಿಸ್ಕೊಂಡ್ರು. ಓಹೋ ಹೋ
ಈಗ ನಾನಿರುವಂಥ ಹುಬ್ಬಳ್ಳಿಯಲ್ಲಿ ಓಣಿಯಲ್ಲಿಯೂ ಕೂಡ ಆ ಎಲ್ಲ ಜನರ ಜೊತೆಗೂ ಇದ್ದುಕೊಂಡು ಸಲೀಸಾಗಿ ನಡೆಸಿಕೊಂಡು ಹೋಗುವ ನನ್ನ ನನ್ನ ತಂದೆ ತಾಯಿಯರ ಜೀವನವನ್ನು ನೋಡಿದಾಗ ತುಂಬ ಹತ್ತಿರವಾಗಿ ಅಂಬೇಡ್ಕರನ್ನು ಕಾಣುವಂತಹ ಒಂದು ಆಶೆ, ಅಭಿಮಾನ, ಅಭಿರುಚಿ ಎಲ್ಲವೂ ಉತ್ಪತ್ತಿ.
ಓ ಉತ್ಪತ್ತಿ. ಓಕೆ.
ಕ್ರಮೇಣವಾಗಿ ಅವರ ಸಣ್ಣ ಸಣ್ಣ ಪುಸ್ತಕಗಳಲ್ಲಿ ಅವರ ಚಿತ್ರಗಳು, ಅವರ ಕಥೆಗಳು ಕೂಡ ನನ್ನ ಮನಸ್ಸಿಗೆ ಹಿತವಾಗಿ ಕಾಣ್ತಾ ಇದ್ವು.
ಹ್ಞೂ
ಬೆಳೆದಂತೆ ಅವರ ಗ್ರಂಥಗಳನ್ನು ಓದುವುದು.
ಹಾಂ.
ಕೊನೆಗೆ ಮಹಾವಿದ್ಯಾಲಯದಲ್ಲಿ ಬಂದಾಗ ನಾನು ಅವರು ಬರೆದಂತಹ ಡಾಕ್ಟರೇಟ್ ರಿಸರ್ಚ್ಗಳ ಒರಿಜಿನಲ್ ಗ್ರಂಥಗಳನ್ನು ಕೂಡ ನೋಡಿ ನನಗೆ ಓದುವ ಉತ್ಸುಕತೆಯಾಯಿತು ಹಾಗೂ ಅವರ ಬರವಣಿಗೆ ಹೆಮ್ಮೆಯೂ ಆಯಿತು.
ಓ
ಅವರನ್ನು ನಾನು ಈ ರೀತಿಯಾಗಿ ನೋಡಿದಾಗ ಅವರು ನನಗೆ ತುಂಬ ಹತ್ತಿರವಾಗಿ ಕಂಡರು ಹಾಗೂ ಅವರ ಜೀವನವೇ ನನಗೆ ಮಾರ್ಗದರ್ಶನ ಮಾಡುತ್ತದೆ ಎಂಬುವ ಭಾವನೆಯೂ ಕೂಡ ಬಂದಿತು.
ನೋಡಿ, ನೀವು ಶಿಕ್ಷಣ ಮಹಾವಿದ್ಯಾಲಯದ ಅಲ್ಲಿ ಪ್ರಾಧ್ಯಾಪಕರಾಗ್ತೀರಿ. ಅಲ್ಲಿ ಆ ವಿಚಾರಗಳು ನಿಮ್ಗೆ ಅಂಬೇಡ್ಕರ್ ವಿಚಾರಧಾರೆ ಯಾವಾಗ ನಿಮ್ಮಲ್ಲಿ ಪ್ರವೇಶ ಪಡೀತೋ, ಪ್ರವೇಶ ಪಡೆದ ಮೇಲೆ ನೀವು ಪ್ರಾಧ್ಯಾಪಕರಾದ ಮೇಲೆ ಆ ವಿಚಾರಧಾರೆಗಳನ್ನು ಅಳವಡಿಸ್ಕೊಂಡದ್ದಿದೆಯಲ್ಲ.
ಹೌದು
ಈಗ ಉದಾಹರಣೆಗೆ ನಿಮ್ಮ ಶಿಷ್ಯರೇ ಇವತ್ತು ವಿಶ್ವವಿದ್ಯಾಲಯಗಳಲ್ಲಿ ಅಧ್ಯಾಪಕರಿದ್ದಾರೆ, ನಿಮ್ಮ ಶಿಷ್ಯರು ಇವತ್ತು ಉನ್ನತ ಹುದ್ದೆಗಳಲ್ಲಿ ಕೆಲಸ ನಿರ್ವಹಿಸ್ತಿದ್ದಾರೆ. ಅದಕ್ಕೆಲ್ಲ ಪ್ರೇರೇಪಣೆಯೂ ಕೂಡ ಅಂಬೇಡ್ಕರ್ ಅವರು.
ಹೌದು ಹೌದು ಹೌದು.
ಸರ್ವರಿಗೂ ಸಮಾನತೆ ಶಿಕ್ಷಣ ಸಿಗಬೇಕು, ಸರ್ವೋದಯ ಶಿಕ್ಷಣ ಆಗಬೇಕು ಅನ್ನುವಂಥ, ಸರ್ವರು ಕೂಡ ಉದ್ಧಾರ ಆಗಬೇಕು ಅನ್ನುವಂಥ ಪರಿಕಲ್ಪನೆ ಅಡಿಯಲ್ಲಿ ನೀವು ಅಂಬೇಡ್ಕರ್ ವಿಚಾರಧಾರೆಯನ್ನು ಅಳವಡಿಸ್ಕೊಂಡಿದ್ದಿದೆಯಲ್ಲ, ಇದು ಬಹಳ ಮುಖ್ಯ. ಅದನ್ನು ಹೇಗೆ ನೀವು ಇಂಪ್ಲಿಮೆಂಟ್ ಮಾಡಿದ್ರಿ, ಅನುಷ್ಠಾನಗೊಳಿಸ್ಕೊಂಡ್ರಿ ಅಧ್ಯಾಪಕರಾದಾಗ ಅನ್ನುವಂಥದ್ದು ಒಂಚೂರು ಹೇಳಿ ಸರ್.
ತುಂಬ ತುಂಬ ಒಳ್ಳೆಯ ಪ್ರಶ್ನೆ.
ಎಸ್.
ನಾನು ಬರೋಡಾದಲ್ಲಿ ನಾನು ಇರಬೇಕಾದರೆ ನನ್ನ ಮನೆಯ ಎದುರುಗಡೆಗೆ ಒಂದು ಮನೆತನವಿತ್ತು.
ಹ್ಞೂ
ಆ ಮನೆಯಲ್ಲಿ ಬಿ ಎ ಆದಂತಹ ಒಂದು ಹುಡುಗಿ ಬಿ ಎಡ್ಗೆ ಅಪ್ಲೈ ಮಾಡಿದ್ರು.
ಹ್ಞೂ
ಅವಳು ಒಂದು ದಿನ ಮನೆಯಲ್ಲಿ ಸಪ್ಪಿಗೆ ಕುಳಿತುಕೊಂಡಾಗ, ನಾನು ಬಿ ಎಡ್ ಕಾಲೇಜ್ ಲೆಕ್ಚರರ್ ಆಗ ವಿಶ್ವವಿದ್ಯಾಲಯದಲ್ಲಿ, ಅವಳು ಹೇಳಿದ್ನು, ನಾನು ಆಳಂದದಲ್ಲಿ ಮಹಾವಿದ್ಯಾಲಯಕ್ಕೆ ಅಡ್ಮಿಷನ್ ಹಾಕಿದ್ದೆ, ಅವರು ಕೊಟ್ಟಿಲ್ಲ ಅಂತ ಹೇಳಿದ್ಲು.
ಹ್ಞೂ ಹ್ಞೂ ಹ್ಞೂ
ನಾನು ನಡೆ, ನಾನು ನಿನ್ನ ಜೊತೆಗೆ ಬರ್ತೇನೆ, ಯಾಕೆ ಆಗಿಲ್ಲ, ಯಾಕೆ ನಿನಗೆ ರಿಸರ್ವೇಷನ್ ಸೀಟ್ನಲ್ಲಿ ಬಂದೇ ಬರುತ್ತೆ ಅಂತ ಕರ್ಕೊಂಡು ಹೋದೆ. ಕರ್ಕೊಂಡು ಹೋಗಿ ಅಲ್ಲಿಯ ಪ್ರಾಂಶುಪಾಲರಿಗೆ ಭೇಟಿಯಾದೆ. ಅಲ್ಲಿಂದ ಸುಮಾರು ಒಂದು ನೂರು ಕಿಲೋಮೀಟರ್ಗಳ ದೂರ ಅದು.
ಹ್ಞೂ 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 ಹ್ಞೂ
ಅವಳನ್ನು ಕರೆದುಕೊಂಡು ಅಲ್ಲಿಗೆ ಹೋಗಿ ಅಲ್ಲಿ ಪ್ರಾಂಶುಪಾಲರು ಕೂಟ ಜಗಳಾಡಿಕೊಂಡು ಅವಳ ರಿಜಿಸ್ಟರ್ ನಂಬರನ್ನು ತೆಗೆದು, ಅವಳ ಅಡ್ಮಿಷನ್ ಆಗಿದೆ, ನೀವು ಅವಳಿಗೆ ಏಕೆ ಕೊಡುತ್ತಿಲ್ಲ ಎಂದು ಜಗಳಾಡಿಕೊಂಡೆ. ಅವರು ಒಪ್ಪಲಿಲ್ಲ.
ಹಾಂ ಹಾಂ ಹಾಂ
ಕೊನೆಗೆ ಮತ್ತೆ ಅಹಮದಾಬಾದ್ಗೆ ಬಂದು ಅವರ ರಿಜಿಸ್ಟ್ರೇಷನನ್ನು ತೆಗೆದುಕೊಂಡು ಮತ್ತೆ ಅವರಿಗೆ ಹೇಳಿದಾಗ ಅವಳಿಗೊಂದು ಅಡ್ಮಿಷನ್ ಸಿಕ್ತು.
ವಾಹ್.
ಆಗ ಈ ಹುಡುಗಿಗೆ ಒಂದು ಅಡ್ಮಿಷನ್ ಕೊಡಿಸ್ಬೇಕಾದ್ರೆ ಇಷ್ಟೊಂದು ಸಂಘರ್ಷ ಮಾಡಬೇಕಾಯ್ತಲ್ಲವೇ?
ಹಾಂ ಹಾಂ ಹಾಂ
ಒಂದು ವೇಳೆ ನಾನು ಅವಳಿಗೆ ಸಹಾಯ ಮಾಡದಿದ್ದರೆ ಆ ಮಗುವಿನ ಜೀವನವೇನಾಗ್ತಿತ್ತು ಅನ್ನೋ ಒಂದು ದೊಡ್ಡದಾದಂತಹ ಪರಿಣಾಮ ಪ್ರಥಮವಾಗಿ ಆಯಿತು.
ಹ್ಞೂ
ಅಲ್ಲಿ ಅನೇಕ ಇಂತಹ ಚಿಕ್ಕ ಪುಟ್ಟ ವಿದ್ಯಾರ್ಥಿಗಳು ನನ್ನ ಕಣ್ಣಿಗೆ ಕಾಣುತ್ತಿದ್ದರು.
ಓಹೋ.
ಅವರನ್ನು ಸ್ಪಂದಿಸುವುದು, ಅವರ ಜೊತೆಗೆ ಮಾತನಾಡುವುದು.
ನೀವು ಬಹುಭಾಷಾ ಪಂಡಿತರು ಕೂಡ. ನಿಮಗೆ ಕನ್ನಡ ಬರುತ್ತೆ, ಹಿಂದಿ ಬರುತ್ತೆ, ಇಂಗ್ಲೀಷ್ ಬರುತ್ತೆ, ಮರಾಠಿ ಬರುತ್ತೆ, ಗುಜರಾತಿ ಭಾಷೆಗಳು ಕೂಡ ಬರುತ್ತೆ.
ಹೌದು
ಐದು ಭಾಷೆಗಳಲ್ಲಿ ಪರಿಣಿತರಾಗಿರುವಂಥ ತಾವುಗಳು ಮತ್ತು ಐದು ಭಾಷೆಯ ಜನರ ಒಡನಾಟ, ಅವರ ಸಂಸ್ಕೃತಿಯನ್ನು ಅರ್ಥಕೊಂಡಂಥವ್ರು. ನೋಡಿ, ನಿಮ್ಮ ಜೀವನದಲ್ಲಿ ಒಂದು ಉದಾಹರಣೆಯನ್ನು ನೀವು ಪ್ರಸ್ತಾಪ ಮಾಡಿದ್ರಿ. ಆ ಹೀಗೆ ಸಾಕಷ್ಟು ಉದಾಹರಣೆಗಳು ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡಿರುವಂಥದ್ದು, ಅವರಿಗೆ ಸಹಾಯ ಮಾಡುವಂಥದ್ದು, ಇದೆಲ್ಲ ಮನೋಧರ್ಮ. ಅದರ ಹಿಂದಿರುವಂಥ ಪ್ರೇರಕ ಶಕ್ತಿ ಅಂಬೇಡ್ಕರ್ ವಿಚಾರಧಾರೆ ಅಲ್ವಾ ಸರ್?
ಹೌದು ಹೌದು ಹೌದು
ಹಾಗಾಗಿ ಈ ಥರದ ಇವುಗಳನ್ನು ಬಿ ಎಡ್ ಕಾಲೇಜ್ಗಳಲ್ಲಿದ್ದಾಗ ಅನುಭವಿಸಿದಂಥವುಗಳು.
ಹೌದು
ಆಮೇಲೆ ನೀವು ಗುಲ್ಬರ್ಗ ವಿಶ್ವವಿದ್ಯಾಲಯದಲ್ಲಿ ಸಿಂಡಿಕೇಟ್ ಸದಸ್ಯರಾಗ್ತೀರಿ, ಎ ಸಿ ಮೆಂಬರ್ ಆಗ್ತೀರಿ.
ಹೌದು.
ಅಲ್ಲಿ ಯಾವ ಥರ ಸುಧಾರಣೆಗಳನ್ನು ಮಾಡಿದಿರಿ ಸರ್?
ಅದು ಒಂದು ಸ್ವಲ್ಪ ಜಟಿಲವಾದಂತಹ ಪ್ರಶ್ನೆಯ ಉತ್ತರ ಇದು.
ಹ್ಞೂ
ಪ್ರಥಮವಾಗಿ ನಾನು ಹೇಳ್ತೇನೆ, ನನ್ನ ಡಾಕ್ಟರೇಟ್ ಪಡೆದಂತಹ ಐವತ್ತು ಪ್ರತಿಶತ ವಿದ್ಯಾರ್ಥಿಗಳೆಲ್ಲ ಎಸ್ ಸಿ ಎಸ್ ಟಿಗಳೇ.
ಹಾಂ.
ಆದರೂ ಕೂಡ ಇದರ ಅರ್ಥ ಹದಿನೈದು ಜನ.
ನಿಮ್ಮ ಮಾರ್ಗದರ್ಶನದಲ್ಲಿ ಎಷ್ಟು ಜನ ಪಿ ಎಚ್ ಡಿ ಆಗಿದ್ದಾರೆ ಸರ್? ಹದಿನೈದು ಜನ. ಹಾಂ
ಹೌದು. ಆದರೆ ಅದರ ಅರ್ಥ ನನ್ನನ್ನು ಎಸ್ ಸಿ ಎಸ್ ಟಿ ಪಂಗಡದವನು, ಅವರಿಗೆ ಆಕರ್ಷಕನಾದವನು ಅಂತ ಹೇಳ್ಕೊಳ್ಳುವುದು ತಪ್ಪಾಗ್ತದೆ.
ಹಾಂ ಹಾಂ
ಎಷ್ಟೋ ಜನ ಉಚ್ಚವರ್ಗೀಯ ಜನರು ಕೂಡ ನನ್ನ ಕಡೆಗೆ ಬಂದು ಬಲವಂತದಿಂದ ಇವರೇ ನನಗೆ ಮಾರ್ಗದರ್ಶಕರಾಗಬೇಕು ಎಂದು ಮಾಡದವರು ಕೂಡ ಇದ್ದಾರೆ ಕೆಲವರು.
ಹಾಂ ಹಾಂ ಆಗಬೇಕು. ಎಸ್, ನಮಗೆ ಇಲ್ಲಿ ಜಾತಿ ಮುಖ್ಯ ಅಲ್ಲ, ಯಾರು ನೊಂದವರು ಬೆಂದವರು ಇರ್ತಾರೋ ಅವ್ರಿಗೆ ಸಹಕಾರ ಮಾಡೋದು ನಮ್ಮದು ಬಹಳ ಪ್ರಧಾನವಾದ ಆಶಯ ಇದೆ.
ಆ ಹೌದು, ಆ ಒಂದು ವರ್ಗೀಯವಾಗಿ ನೋಡಲಾರ ಎಲ್ಲ ವರ್ಗದವರನ್ನು ಸಮನಾಗಿ.
ಅಂಬೇಡ್ಕರ್ ಆಶಯ ಕೂಡ. ಅಂಬೇಡ್ಕರ್ ಯಾವುದೇ ಒಂದು ಜಾತಿಗೆ, ಯಾವುದೇ ಒಂದು ವರ್ಗಕ್ಕೆ, ಯಾವುದೇ ಒಂದೇ ಒಂದು ಸಮುದಾಯಕ್ಕೆ ಸೀಮಿತರಾದರೆ ಅಲ್ಲೇ ಅಲ್ಲ, ಅವರು ಇಡೀ ಸಾಮಾಜಿಕ ವ್ಯವಸ್ಥೆಯಲ್ಲಿ ಎಲ್ಲಿ ನೊಂದ ಬೆಂದ ಜನ ಇದ್ದಾರೋ ಅವ್ರಿಗೆ ಸಹಾಯ ಮಾಡು, ಸಹಕಾರ ಮಾಡು, ಅವರು ನಿನ್ನ ದಾರಿಯಲ್ಲಿ ಸಾಗುವಂತೆ ಅವರನ್ನು ಹೆದ್ದಾರಿ ತಂಬ, ಅವರನ್ನು ಮುಖ್ಯವಾಹಿನಿ ತಂಬ ಅಂತ ಕಳಕಳಿನೇ ಅಂಬೇಡ್ಕರ್ ಅವರ ಕಳಕಳಿ. ಆ ಕಳಕಳಿಯನ್ನೇ ತಾವು ಅಳವಡಿಸ್ಕೊಂಡಿರುವಂಥದ್ದು.
ಇದರಲ್ಲಿ ಮತ್ತೊಂದು ಪ್ರಶ್ನೆ ಬರ್ತದೆ.
ಹಾಂ
ವಿಶ್ವವಿದ್ಯಾಲಯದಲ್ಲಿ ಬೇರೆ ಕಡೆಗೆ ನೋಡಿದಾಗ ಎರಡು ಥರದ ಗುಂಪುಗಳು ಸಿಗ್ತವೆ ಅಂಬೇಡ್ಕರ್ ಬಗ್ಗೆ ಮಾತನಾಡುವ.
ಹಾಂ ಹಾಂ
ಒಂದು ಗುಂಪು ಎದುರುಗಡೆ ಬಂದು ಅಂಬೇಡ್ಕರ್ ಜೈ ಅಂತ ಹೇಳ್ಕೊಂಡು ನಮಗೆ ಅನ್ಯಾಯವಾಗಿದೆ ಎಂದುಕೊಂಡು ಉಘೆ ಉಘೆ ಎಂದುಕೊಂಡು ಕೂಗು ಹಾಕುವ ಒಂದು. ಮತ್ತೊಂದು ಗುಂಪು ಸಂಯಮದಿಂದ ಹೋಗಿ ಉಪಕುಲಪತಿಯೊಳಗೆ ಸಿಂಡಿಕೇಟ್ನವರೆಗೆ ಕೂತುಕೊಂಡು ಅವರಿಗೆ ಮಾತನಾಡಿಸಿಕೊಂಡು ಆ ಪ್ರಶ್ನೆಯನ್ನು ಹೇಗೆ ನಿಧಾನವಾಗಿ ಬದಲಾಯಿಸಿ ಉತ್ತರವನ್ನು ತರಬಹುದು ಅನ್ನುವುದು.
ಹ್ಞೂ
ನಾನು ಹೆಚ್ಚಾಗಿ ದೊಡ್ಡದಾಗಿ ಕೂಗುವುದರಿಂದ ದೂರವಾಗುತ್ತಿದ್ದೆ.
ಎಸ್
ಹಾಗೂ ಈ ಸಾಫ್ಟ್ ಓರಿಯೆಂಟೆಡ್ ಅಂತೇವಲ್ವ, ಅವರ ಜೊತೆಗೆ ತೆಗೆದುಕೊಂಡು ಪತ್ರಗಳನ್ನು ಬರೆದು ಅವುಗಳನ್ನು ತೆಗೆದುಕೊಂಡು ಅವುಗಳ ಮೂಲಕವಾಗಿ ಪ್ರಶ್ನೆಗಳನ್ನು ಸಾಲ್ವ್ ಮಾಡುವಂಥ ಉದಾಹರಣೆಗೆ ನಾನು ಹೇಳ್ತೇನೆ.
ಎಸ್ ಮೃದುವಾದ ಮೃದು ಧೋರಣೆಯಲ್ಲಿ ಹಾಂ
ಒಂದು ಎಮ್ ಎಡ್ ವಿದ್ಯಾರ್ಥಿ ಬಂದಿದ್ದು, ಅವಳು ತುಂಬ ಜಾಣಲಾಗಿದ್ದರು.
ಹಾಂ
ಅವಳಿಗೆ ಇವರು ಸೀಟ್ ಕೊಡಲಿಲ್ಲ ಕೂತ್ಕೊಂಡವರು. ನಾನು ಅಲ್ಲಿ ಒಬ್ಬ ಮೆಂಬರ್ ಆಗಿದ್ದೆ. ಅವ್ರಿಗೆ ನಾನು ಕೇಳಿದೆ, ಇವಳು ಯಾಕೆ ನೀವು ಸೀಟ್ ಕೊಡ್ತಾ ಇಲ್ಲ ಅಂತ. ಅವಳಂದ್ರೆ, ಇಲ್ಲ ಅವಳು ತುಂಬ ಲೇಟಾಗಿ ಬಂದಿದ್ದಾಳೆ, ಆದರೆ ಇನ್ನೂ ಪ್ರಕ್ರಿಯೆ ನಡೆದಿದೆ, ಅವಳು ಮೇಲ್ಪಂಕ್ತಿಯಲ್ಲಿ ರ್ಯಾಂಕ್ನಲ್ಲಿ ಇದ್ದಾಳೆ, ಆದರೂ ಕೂಡ ನೀವು ಅವಳನ್ನು ತೆಗೆದುಕೊಳ್ಳಲಾರದೆ ಬೇರೆಯೊಬ್ಬರನ್ನು ರೆಕಮೆಂಡ್ ಮಾಡ್ತಿದ್ದಾರೆ, ಇದು ಅನ್ಯಾಯ ಎಂದು ಒಂದು ಗಂಟೆಯ ಕಾಲದವರೆಗೆ ಅವ್ರ ಕಡೆ ಜಗಳಾಡಿದ್ರು ಕೂಡ ಬಹುಮತೀಯರಾಗಿ ಅವರೆಲ್ಲರೂ ಅದನ್ನು ನಿರಾಕರಿಸಿದರು.
ಹ್ಞೂ ಹ್ಞೂ ಹಾಂ ಹ್ಞೂ ಹ್ಞೂ ಹ್ಞೂ
ಆ ಮಗು ಕಣ್ಣೀರು ಹಾಕ್ತಾ ಕೂತ್ಕೊಂಡಿತ್ತು.
ಹ್ಞೂ
ಮತ್ತೆ ಅವಳನ್ನು ಕರೆದುಕೊಂಡು ನಾನು ನಮ್ಮ ವಿಭಾಗದಲ್ಲಿ ಬಂದು ಒಂದು ಅರ್ಜಿಯನ್ನು ಬರೆದು ಅದನ್ನು ತೆಗೆದುಕೊಂಡು ಕುಲಪತಿಯವರಿಗೆ ಹೋಗಿ ಆದ ಘಟನೆಯನ್ನು ಸವಿವರವಾಗಿ ಬರೆದೆ.
ಹ್ಞೂ
ಅವರು ಕೂಡ ಸ್ವಲ್ಪ ನಮ್ಮ ಅನುಕಂಪಕ್ಕೆ ಸ್ಪಂದಿಸಿದಂತಹ ವ್ಯಕ್ತಿ.
ಇದಕ್ಕೆ ಸ್ಪಂದಿಸಿದರು.
ನಂತರ ಅವರು ಆ ಡೀನ್ರನ್ನು ಅವ್ರನ್ನೆಲ್ಲರನ್ನು ಕರೆದು ಇವ್ರಿಗೆ ಯಾಕೆ ಮಾಡಿದ್ದೀರಿ ಅಂತ ಕೇಳಿದರು. ಇಲ್ಲ, ಅವಳು ಲೇಟಾಗಿ ಬಂದಿದ್ದಾಳೆ ಹಾಗೆ ಹೀಗೆ ಅಂತ ಕೇಳಿದರು. ಕೊನೆಗೆ ಅವರು ಇಲ್ಲ, ಇವರಿಗೆ ಕೊಡಬೇಕು, ಇಲ್ಲಿ ಕೊಡಲಿಕ್ಕೆ ನಾನು ಬೇರೆ ಕಡೆಗೆ ಆದರೂ ಒಂದು ಕೇಂದ್ರದಲ್ಲಿ ವ್ಯವಸ್ಥೆ ಮಾಡ್ತೀನಿ ಅಂತ ಮಾಡಿದರು. ಆ ಹುಡುಗಿ ವಿದ್ಯಾರ್ಥಿನಿ ಎಮ್ ಎಡ್ ಮಾಡಿಕೊಂಡು ಫಸ್ಟ್ ರ್ಯಾಂಕ್ ಬಂದ್ಲು ಆ ವರ್ಷ, gold medalist.
Good, yes, very good, yes.
ಆ ನಂತರ ಅವಳು ಪಿ ಎಚ್ ಡಿ ಮಾಡಿದ್ಲು. ಇವತ್ತು ಅವಳು ಒಂದು ವಿಶ್ವವಿದ್ಯಾಲಯದಲ್ಲಿ ಉಪನ್ಯಾಸಕರಿಯಾಗಿ ಕೆಲಸ ಮಾಡ್ತಿದ್ದಾಳೆ.
ಈ ಥರದ ಅನೇಕ ಪ್ರಸಂಗಗಳು ನಿಮ್ಮ ಜೀವನದಲ್ಲಿ ನಿರ್ವಹಿಸಿದಿರಿ
ಸಾಕಷ್ಟು ಇದ್ದಾವೆ. ನಾನು ಸಿಂಡಿಕೇಟ್ ಆಗಿದ್ದಾಗ ಇಂತಹ ಕೆಲಸಗಳನ್ನು ಮಾಡಿದ್ದೇನೆ.
ಸರ್. ಆಮೇಲೆ ನನಗೆ ಬಹಳ ಮುಖ್ಯವಾಗಿ ನೀವು ಎರಡು ವರ್ಷಗಳ ಬಿ ಎಡ್ ತರಗತಿಯ ಸಿಲೆಬಸ್ಸನ್ನು, ಪಠ್ಯಕ್ರಮವನ್ನು ಫ್ರೇಮ್ ಮಾಡಿದವರು, ನೀವು ಸಿಲೆಬಸ್ಸನ್ನು ತಯಾರು ಮಾಡಿದವರು.
ಹೌದು ಹೌದು,
ಎಲ್ಲಿ ನೀವು ಅಂಬೇಡ್ಕರ್ ವಿಚಾರಧಾರೆಯನ್ನು ಅಳವಡಿಸಿಕೊಳ್ಳುವಂತೆ ಯಾವ ರೀತಿಯಾಗಿ ಏನಾದರೂ ಪ್ರಯತ್ನ ಮಾಡಿದ್ರ ಅದರಲ್ಲಿ ಪಠ್ಯಕ್ರಮ?
ಅದರಲ್ಲಿಯೂ ಕೂಡ ಆಗಿದೆ.
ಎಸ್
ಅನೇಕ ಕಡೆಗೆ ಅಲ್ಲಿ ಚಟುವಟಿಕೆಗಳನ್ನು ಮಾಡಬೇಕಾದ್ರೆ ವಿವಿಧ ತಂಡಗಳನ್ನು, ವರ್ಗಗಳನ್ನು ಹೇಗೆ ಅದರಲ್ಲಿ ಅಳವಡಿಸಿಕೊಳ್ಳಬೇಕು ಅನ್ನೋ ಒಂದು ವಿಚಾರವನ್ನು ತುಂಬ ಚೆನ್ನಾಗಿ ತಂದಿದ್ದೇನೆ. ನಂತರ ಅಂಬೇಡ್ಕರ್ ಅವರು ಕ್ರಿಯಾತ್ಮಕವಾಗಿ ವಿದ್ಯಾರ್ಥಿಗಳಿಗೂ ಭಾಗವಹಿಸಿಕೊಂಡು ಬದಲಾವಣೆಯನ್ನು ತರಬೇಕು ಅನ್ನುವಂಥ ವಿಚಾರ ಅವರಲ್ಲಿ ಮುಖ್ಯವಾಗಿದೆ.
ಹಾಂ ಎಸ್
ಅಂದರೆ ಫೀಲ್ಡ್ ವರ್ಕ್ ಮಾಡಬೇಕು, ವಾದ ಸಂವಾದಗಳನ್ನು ಮಾಡಬೇಕು, ಚರ್ಚೆಗಳನ್ನು ಮಾಡಬೇಕು, ಆ ನಂತರ ನೀವು ಬೆಳೀತೀರಾ ಅಂತ. ಈ ಥರವಾಗಿ ಅವರು ಹೇಳುವಂತಹ ಅನೇಕ ವಿಚಾರಗಳನ್ನು ಅದರಲ್ಲಿ ಅಳವಡಿಸುವಂತಹ ಒಂದು ಪ್ರಯತ್ನವನ್ನು ಕೂಡ ನಾವು ಮಾಡಿದ್ದೇವೆ.
ಹಾಂ ಹ್ಞೂ
ಬಿ ಎಡ್ ಸಂಕೀರ್ಣವನ್ನು ಒಪ್ಕೊಂಡಿದ್ದಾರೆ.
ಮತ್ತು ಬಹಳ ಮುಖ್ಯವಾಗಿ ನೀವು I C T ಮಾದರಿಯ ವಿಧಾನದಲ್ಲಿ ಬೋಧನೆಯಾಗಿ ಮೈಕ್ರೋ ಟೀಚಿಂಗ್ ಬೋಧನೆಗೆ ಮೊಟ್ಟ ಮೊದಲು ಬಿ ಎಡ್ಡಲ್ಲಿ ಇಂಟ್ರೊಡ್ಯೂಸ್ ಮಾಡಿದಂಥ ಶಿಕ್ಷಣ ತಜ್ಞರು ನೀವು ಸರ್. ಹಾಗೆ ಅಲ್ಲೆಲ್ಲವೂ ಕಡೆ ಏನು ಸಮಾನತೆಗಾಗಿ ಹೋರಾಟ ಮಾಡಿದರು, ಏನು ಸಮ ಸಮಾಜ ನಿರ್ಮಾಣಕ್ಕಾಗಿ ಇಡೀ ತಮ್ಮನ್ನು ತಾವು ಸಮರ್ಪಿಸಿಕೊಂಡಂಥ ಮಹಾಶಕ್ತಿ ವ್ಯಕ್ತಿಯಾದಂಥ ಅಂಬೇಡ್ಕರ್ ಅವರ ವಿಚಾರಧಾರೆಯನ್ನು ಯಾವ್ಯಾವ ರೀತಿಯಲ್ಲಿ ಅಳವಡಿಸ್ಕೊಳ್ಬೇಕು ಅಂತ ನೀವು ಪ್ರಯತ್ನ ಮಾಡಿದಿರಿ ಸರ್?
ಅಂಬೇಡ್ಕರ್ ಅವರು ಲೈಬ್ರರಿಯನ್ನು ಟೆಂಪಲ್ ಆಫ್ ಎಜುಕೇಷನ್ ಅಂತ ಹೇಳಿದರು.
ಎಸ್, ಹೌದು ಸರ್.
ನೀವೆಲ್ಲ ಸಾಕಷ್ಟು ಪುಸ್ತಕಗಳನ್ನು ಶೇಖರಿಸಿಕೊಂಡು ಓದಬೇಕು ಅಂತ ಹೇಳಿದರು.
ಹಾಂ
ನಾನು ಬಿ ಎಡ್ ಪಠ್ಯಕ್ರಮದಲ್ಲಿ ಒಂದು ಲೈಬ್ರರಿ ಆರ್ಟ್ ಅನ್ನೋ ಒಂದು ಸಾಫ್ಟ್ವೇರ್ ಇದೆ.
ಹಾಂ ಹಾಂ
ಆ ಸಾಫ್ಟ್ವೇರನ್ನು ಉಪಯೋಗಿಸಿಕೊಂಡು ಸಾವಿರಾರು ಪುಸ್ತಕಗಳನ್ನು ನೀವು ಕಂಪ್ಯೂಟರ್ನಲ್ಲಿ ಹೇಗೆ ಇಟ್ಕೋಬಹುದು ಹಾಗೂ ವಿದೌಟ್ ಆನ್ಲೈನ್ ಅವುಗಳನ್ನು ಹೇಗೆ ಉಪಯೋಗಿಸಬೇಕು ಅನ್ನುವಂಥ ಒಂದು ಪ್ರಯೋಗವನ್ನು ಹಾಕಿದ್ದೇನೆ.
ಓಹೋ ಹಾಂ
ಇವತ್ತು ಎಷ್ಟೋ ವಿದ್ಯಾರ್ಥಿಗಳು ಆ ಸಾಫ್ಟ್ವೇರನ್ನು ಹಾಕ್ಕೊಂಡು ಸುಮಾರು ಪುಸ್ತಕಗಳನ್ನು ಅದರಲ್ಲಿ ಅಳವಡಿಸಿಕೊಂಡು ತಮಗೆ ಯಾವಾಗ ಬೇಕೋ ಆವಾಗ ಓದ್ತಾರೆ.
ಹ್ಞೂ ಸರ್. ಹಾಂ ಓಹೋ
ಅಂದರೆ ಅಂಬೇಡ್ಕರ್ ಅವರ ಆಶೆ ಏನಿತ್ತು, ಪುಸ್ತಕಗಳನ್ನು ಓದಬೇಕು, ಪುಸ್ತಕಗಳು ವಿದ್ಯಾರ್ಥಿಗೆ ಮುಟ್ಟಬೇಕು.
ಹಾಂ ಹೌದೌದೌದು, ಮುಟ್ಟಬೇಕು, ಹೌದು
ಅದನ್ನು ನಾನು ಡಿಜಿಟಲ್ನಲ್ಲಿ ಸಹಾಯವಾಗ್ತಾ ಇದೆಯಲ್ಲ ಇವತ್ತು.
ಹೌದು, ಎಸ್.
ಅಂತಹ ವಿಚಾರಗಳನ್ನು ಅಂಬೇಡ್ಕರ್ಗಳಿಂದ ತೆಗೆದು ತೆಗೆದು ಅವುಗಳನ್ನು ಪ್ರಯತ್ನ ಮಾಡಿ ಈ ವಾಚನಗಳಲ್ಲಿ ಹಾಕುವಂತಹ, ಬಿ ಎಡ್ ಪಠ್ಯಕ್ರಮದಲ್ಲಿ ಹಾಕುವಂತಹ ಪ್ರಯತ್ನಗಳನ್ನು ನಾನು ಮಾಡಿದ್ದೇನೆ.
ನಿಜವಾಗ್ಲೂ ಸರ್, ನನಗೆ ಭಾಳ ಖುಷಿಯಾಗಿದ್ದೇನೆಂದರೆ, ನೀವು ಪ್ರಾಥಮಿಕ ಶಿಕ್ಷಣವನ್ನು ಅಧ್ಯಯನ ಮಾಡುವಾಗಲೇ ಅಂಬೇಡ್ಕರ್ ಅವರ ಚಲನಚಿತ್ರದಿಂದ ಪ್ರೇರಿತರಾಗಿ ಅಂಬೇಡ್ಕರ್ ಬದುಕೇ ನನ್ನ ಬದುಕೇನಪ್ಪ ಅನ್ನುವಂಥ ಸಂಕಟಗಳನ್ನು ನೀವು ಕೂಡ ಬಾಲ್ಯದಲ್ಲಿ ಅನುಭವಿಸಿರುವಂಥದ್ದು, ನಾನು ಬಾಲ್ಯದಲ್ಲಿ ಅನುಭವಿಸಿರುವಂಥ ಅವಮಾನ ಅಪಮಾನಗಳು, ನೀವು ಅನುಭವಿಸಿರುವಂಥ ಬಡತನಗಳು, ಇವೆಲ್ಲವುಗಳನ್ನು ಅಳವಡಿಸಿಕೊಂಡು ನೀವು ಮುಂದೆ ನಿಮ್ಮ ವಿದ್ಯಾರ್ಥಿಗಳು ಕೂಡ ಉನ್ನತವಾಗಿ ಬದುಕಬೇಕು, ಉನ್ನತವಾಗಿ ಸಾಧನೆ ಮಾಡಬೇಕು ಅನ್ನುವುದಕ್ಕೆ ಪ್ರೇರಕ ಶಕ್ತಿಯಾಗಿದ್ದೀರಿ. ಇವತ್ತು ಅನೇಕ ನಿಮ್ಮ ವಿದ್ಯಾರ್ಥಿ ಸಮೂಹ ಇಡೀ ರಾಜ್ಯಾದ್ಯಂತ ಅನೇಕ ವಿಶ್ವವಿದ್ಯಾಲಯಗಳಲ್ಲಿ, ಶಿಕ್ಷಣ ಮಹಾವಿದ್ಯಾಲಯಗಳಲ್ಲಿ ಸೇವೆ ಮಾಡ್ತಿರುವಂಥದ್ದು ಇದೆಯಲ್ಲ, ಅದು ನಿಮ್ಮ ಸಾಧನೆ, ನಿಮ್ಮ ಸಾಧನೆಗೆ ಪ್ರೇರಕ ಶಕ್ತಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ವಿಚಾರಧಾರೆ ಆದರೆ ತಪ್ಪಾಗಲಾರದು.
ಅಂಬೇಡ್ಕರ್ ಅವರು.
ಅಂಥ ಅವರ ವಿಚಾರಧಾರೆಗಳನ್ನು ಅಳವಡಿಸಿಕೊಂಡು ಅದನ್ನು ಜೀವನದಲ್ಲಿ ರೂಪಿಸಿಕೊಂಡು ಅದನ್ನು ಅನುಸರಿಸ್ಕೊಂಡು ಬಂದಿರುವಂಥ ನಿಮ್ಮ ಸಾಧನೆ ನಿಜವಾಗ್ಲೂ ಮೆಚ್ಚುವಂಥದ್ದು. ನಿಜವಾಗ್ಲೂ ಮುಂದಿನ ತಲೆಮಾರಿಗೆ, ಇಂದಿನ ತಲೆಮಾರಿಗೆ, ಮುಂದಿನ ತಲೆಮಾರಿಗೆ ಒಂದು ರೀತಿ ಮಾರ್ಗದರ್ಶಕರು, ಆದರ್ಶಪ್ರಾಯರು, ಆದರ್ಶ ವ್ಯಕ್ತಿತ್ವ ತಮ್ಮದು ಅಂತ ಹೇಳ್ತಾ ನೀವು ನಿಜವಾಗ್ಲೂ ನಮ್ಮ ಜೊತೆಗೆ ವಿಚಾರಗಳನ್ನು ಹಂಚಿಕೊಂಡದ್ದಕ್ಕೆ ಹೃದಯಪೂರ್ವಕವಾದಂಥ ಧನ್ಯವಾದಗಳು ಸರ್.
ನಮಸ್ಕಾರ, ಧನ್ಯವಾದ.
ಎಲ್ಲ ಜನರು ಒಂದೇ, ನೀವೇ ಭಾರತಕ್ಕೆ ತಂದೆ.
ಇದುವರೆಗೆ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಬರಹಗಳು ಮತ್ತು ಅವರ ಪ್ರಭಾವಿತ ಸಾಧಕರ ಸಂದರ್ಶನ ಸರಣಿಯನ್ನ ಕೇಳಿದಿರಿ. ಸಂದರ್ಶಕರು ಡಾಕ್ಟರ್ ನೆಲ್ಲಿಕಟ್ಟೆ ಸಿದ್ದೇಶ್, ನಿರ್ದೇಶಕರು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅಧ್ಯಯನ ಕೇಂದ್ರ, ಕುವೆಂಪು ವಿಶ್ವವಿದ್ಯಾಲಯ, ಶಂಕರಘಟ್ಟ, ಶಿವಮೊಗ್ಗ.
ಮಾನವೀಯತೆಯ ಮಹಾ ಹಿಮಾಲಯ ನಿನ್ನೊಡಲ ಜನ ಪ್ರೀತಿ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಕುವೆಂಪು ವಿಶ್ವವಿದ್ಯಾನಿಲಯ, ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅಧ್ಯಯನ ಕೇಂದ್ರ, ಶಂಕರಘಟ್ಟ, ಶಿವಮೊಗ್ಗ. ಕೇಳುಗರೆ, ಈ ಕಾರ್ಯಕ್ರಮ ಸರಣಿ ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ನಲ್ಲಿಯೂ ಲಭ್ಯ. ನಿರ್ಮಾಣ ಎಸ್ಎಲ್ ರಮೇಶ್ ಪ್ರಸಾದ್, ನಿರ್ವಹಣೆ ಎಸ್ಆರ್ ಭಟ್. ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಕೇಂದ್ರದ ಕೊಡುಗೆ.